ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ವಸಂತ್ ಮಹಲ್ನ ಕಾಂಗ್ರೆಸ್ ಕಚೇರಿಯಲ್ಲಿ ಸತತ ಎರಡನೇ ಬಾರಿಗೆ ಯಾದಗಿರಿ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ರಾಜ್ಕುಮಾರ್ ನಾಯಕ್ ಅವರಿಗೆ ಸನ್ಮಾನಿಸಲಾಯಿತು. ನನ್ನನ್ನ ನಂಬಿ ಮತ ಹಾಕಿ ಯಾದಗಿರಿ ಜಿಲ್ಲೆಗೆ ಯುವ ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬು ಹೃದಯದ ಕೃತಜ್ಞತೆಗಳು. ನಮ್ಮ ಮನೆತನದವರು ಯಾವಾಗಲೂ ನಿಮ್ಮ ಸೇವೆಗೆ ಸದಾ ಸಿದ್ಧರಿರುತ್ತೇವೆ. ಒಂದರ ಮೇಲೊಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಜಯಭೇರಿ ಬಾರಿಸುತ್ತಿರುವ ರಾಜ ಮನೆತನ ಸತತ ಎರಡನೇ ಬಾರಿಗೆ ಯಾದಗಿರಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ರಾಜ್ಕುಮಾರ್ ನಾಯಕ್ ಆಯ್ಕೆಯ ವಿಷಯ ತಿಳಿದಿದ್ದಂತೆ ಇಡೀ ಸುರಪುರ ನಗರ ಸಂಭ್ರಮಿಸತೊಡಗಿತು. ರಾಜ್ಕುಮಾರ್ ನಾಯಕ್ ಅವರಿಗೆ ಸನ್ಮಾನಿಸಿ ಶುಭ ಕೋರಲು ಹರಿದು ಬಂದ ಅಭಿಮಾನಿಗಳ ಸಾಗರ. ಸುರಪುರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಅಭಿಮಾನಿಗಳು ಆಗಮಿಸಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಸನ್ಮಾನಿಸಿ ಸಂಭ್ರಮಿಸಿದ್ರು. ಅಧ್ಯಕ್ಷರಾಗಿ ಆಯ್ಕೆಯಾದ ತಮ್ಮ ನೆಚ್ಚಿನ ನಾಯಕನನ್ನ ಬೈಕ್ ರ್ಯಾಲಿ ಮುಖಾಂತರ ಸುರಪುರ ಪ್ರಮುಖ ಬೀದಿಗಳಲ್ಲಿ ಪಟಾಕಿ ಸಿಡಿಸಿ ಮೆರವಣಿಗೆ ಮಾಡಿದ್ರು. ನೀವು ತೋರುತ್ತಿರುವ ಪ್ರೀತಿಗೆ ಸದಾ ನಾನು ನನ್ನ ಅಣ್ಣನವರಾದ ರಾಜ ವೇಣುಗೋಪಾಲ್ ನಾಯಕ ಶಾಸಕರಿಗೆ ಸದಾ ಚಿರಋಣಿಯಾಗಿರುತ್ತೇವೆ. ಯಾವ ಸಮಯದಲ್ಲಾದರೂ ನಮ್ಮನ್ನ ಸಂಪರ್ಕಿಸಬಹುದು ಎಂದು ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡ್ರು. ಈ ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕರಾದ ವಿಜಯಕುಮಾರ್ ನಾಯಕ್, ಪ್ರಕಾಶ್ ವಿ ಯಾದವ್, ರಾಜ್ಕುಮಾರ್ ನಾಯಕ್, ಭಂಡಾರಪ್ಪ ಹಾಗೂ ಇನ್ನೂ ಅನೇಕ ಮುಖಂಡರು, ಯುವಕರು, ಕಾರ್ಯಕರ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಮೊದಲನೇದಾಗಿ
ವರದಿ ಉಸ್ಮಾನ್ ಚಿತ್ತಾಪುರ, Hamsa ಟಿವಿ.
ಮೊದಲನೇದಾಗಿ ಈ ನಮ್ಮ ಯುವ ಕಾಂಗ್ರೆಸ್ನ ಚುನಾವಣೆಯಲ್ಲಿ ನನಗೆ ಮತವನ್ನು ನೀಡಿದ ಎಲ್ಲ ಯುವ ನನ್ನ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ಎಲ್ಲ ಯುವಕರಿಗೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರಿಗೂ ಮತ್ತು ಶಾಸಕರಿಗೂ ಸಚಿವರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಸತತ ಒಂದು ತಿಂಗಳ ಕಾಲ ಪ್ರತಿಯೊಂದು ಬೂತಿನಲ್ಲಿ ನನಗೆ ಒಂದು ಮತವನ್ನು ನೀಡುತ್ತಾ ಒಂದು ಕಾರ್ಯಕರ್ತರು ಮತ್ತು ಯುವ ಮತದಾರರು ನಮಗೆ ಯಾವ ರೀತಿಯಾಗಿ ಬೆಂಬಲವನ್ನು ನೀಡಿದ್ದಾರೆ ಜಿಲ್ಲಾದ್ಯಂತ, ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ನಡೆದಂಥ ಬೃಹತ್ ರ್ಯಾಲಿ ಬಗ್ಗೆ ನಮ್ಮ ಸುರಪುರ ಮತ್ತು ರಂಗಂಪೇಟೆ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಯುವಕರು ಒಂದೆಲ್ಲ ರ್ಯಾಲಿ ಮುಖಾಂತರ ಒಂದು ಎಲ್ಲ ಚೌಕಿಗಳಿಗೆ ಮ ಹೂವಿನ ಹಾರ ಹಾಕಿ ಒಂದು ಸಂಭ್ರಮಾಚರಣೆಯನ್ನು ಮಾಡೋಣ ಅಂತ ಹೇಳಿದರು. ನಿನ್ನೆ ನೈಟ್ ನೈಟ್ ಹೇಳಿದರು. ಅದೇ ರೀತಿ ಎಲ್ಲ ನನ್ನ ಯುವ ಮಿತ್ರರು ಮತ್ತು ಎಲ್ಲ ಯುವ ಕಾರ್ಯಕರ್ತರು ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ರು.
ಸರ್, ಯಾದಗಿರಿ ಡಿಸ್ಟಿಕಲ್ಲಿ ಏನಾರು ಫಂಕ್ಷನ್?
ಮುಂದೆ ಇನ್ನು ನಮ್ಮ ಪಾದಾರ್ ಪಾದಾರ್ಪಣೆ ಎಲ್ಲ ಮಾಡಿ ಮುಂಬರುವ ದಿನಗಳಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ, ಜಿಲ್ಲಾದ್ಯಂತ ಯುವಕರನ್ನು ಒಗ್ಗೂಡಿಸಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಒಂದು ಎಲ್ಲ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಎಲ್ಲ ನಮ್ಮ ಬಡವರಿಗೆ ತಲುಪಿದೆ.
ಹಾಂ.
ಆ ಮುಖಾಂತರ ಎಲ್ಲ ಮತಗಳನ್ನು ಸೆಳೆಯುತ್ತಾ ಜಿಲ್ಲೆಯಾದಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಯಲ್ಲಿ ಉನ್ನತ ಸ್ಥಾನವನ್ನು ನಮ್ಮ ಕಾಂಗ್ರೆಸ್ ಮೇಲ್ಗೈ ಆಗಬೇಕು. ಅದರಲ್ಲಿ.